ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ. ಇವತ್ತು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಬಟಾಣಿ, ಹಸಿ ಬಟಾಣಿ ಎಲ್ಲ ಮಿಕ್ಸ್ ಪಲ್ಯ ಮಾಡ್ತೀನಿ, ನೋಡ್ಕೊಳ್ಳಿ. ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು ಬಟಾಣಿ, ಬೀನ್ಸು ಎಲ್ಲ. ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡಿ ಮಾಡ್ತೀನಿ. ಇದು ನೋಡಿರಿ, ಕಾಲು ಕೆ ಜಿ ಬೀನ್ಸು, ಒಂದು ಕ್ಯಾರೆಟು, ಒಂದು ದೊಡ್ಡದು ಆಲೂಗೆಡ್ಡೆ, ಒಂದು ಟೊಮೊಟೊ, ಅರ್ಧ ಬಟ್ಲು ಬಟಾಣಿ, ಎರಡು ಟೀ ಸ್ಪೂನು ತೆಂಗಿನ ತುರಿ, ಆಮೇಲೆ ಮಾಮೂಲಿ ಇನ್ನೇನು ಸಾಂಬಾರು ಪುಡಿ, ಸಾಸಿವೆ, ಜೀರಿಗೆ ಎಲ್ಲ ಮಾಮೂಲಿ. ಎಣ್ಣೆ ಎರಡು ಟೀ ಸ್ಪೂನ್ ಹಾಕ್ತೀನಿ ನೋಡಿ, ಅಷ್ಟೇ ಸಾಕು, ಪಲ್ಯಕ್ಕಿಂತ ಜಾಸ್ತಿ ಬೇಕಾಗಲ್ಲ. ಆಮೇಲೆ ಇದು ಬೀನ್ಸು ಕಾಲು ಕೆ ಜಿ ತೊಗೊಂಡಿದ್ದೀನಿ ರೀ. ನಿಮಗೆ ನೋಡಿರಿ, ನಿಮ್ಗೆ ಎಷ್ಟು ಬೇಕಷ್ಟು ನೀವು ತೊಗೋಬೋದು. ತರಕಾರಿಗಳು ಎಲ್ಲದು ಚೆನ್ನಾಗಿರುತ್ತೆ ಮಿಕ್ಸ್ ಪಲ್ಯ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ನಾನು. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕೀನಿ, ಜೀರಿಗೆ ಹಾಕೀನಿ. ಇದು ಕಾಲು ಕಾಲು ಸ್ಪೂನ್ ಸಾಕ್ರಿ ಸಾಸಿವೆ ಜೀರಿಗೆನು, ಒಗ್ಗರಣೆಗೆಲ್ಲ ನಡೆಯುತ್ತೆ. ನೋಡಿ, ಪಟ ಪಟ ಸಿಡಿತಾ ಇದೆ. ಮೆಣಸಿನ್ಕಾಯಿ ಹಾಕ್ತೀನಿ, ಕರಿಬೇವು, ಈರುಳ್ಳಿ ಇದೆಲ್ಲ ಮಾಗ್ಬೇಕ್ರಿ. ಸ್ವಲ್ಪ ಮಾಗಿದ್ಮೇಲೆ ತರಕಾರಿ ಹಾಕ್ತೀನಿ. ಒಗ್ಗರಣೆ ಮಾಗಿದೆ ರೀ. ಇವಾಗ ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ, ಫಸ್ಟು ಅರಿಶಿನ. ಆಮೇಲೆ ಬಟಾಣಿ, ಹಸಿ ಬಟಾಣಿ ನೋಡಿ, ಫ್ರಿಜ್ಜಲ್ಲಿ ಇಟ್ಕೊಂಡು ನಾಲ್ಕು ತಿಂಗಳಾಯ್ತು, ಏನೇನಾಗಿಲ್ಲ, ಎಷ್ಟು ಫ್ರೆಶ್ ಇದೆ ನೋಡಿ. ಐಸ್ ಬಾಕ್ಸಲ್ಲಿಗೆ ಡಬಲ್ ಕವರ್, ತ್ರಿಬಲ್ ಕವರ್ ಹಾಕಿಟ್ಟಿದ್ದೀನಿ, ಚೆನ್ನಾಗಿದೆ ನೋಡಿ ಬಟಾಣಿ, ಹಸಿ ಬಟಾಣಿ. ಗ್ರೀನು, ವೈಟು, ಆರೆಂಜ್ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಇದು ಎಲ್ಲ. ಇದೆಲ್ಲ ಸ್ವಲ್ಪ ಮಾಗ್ಸಿದ್ಮೇಲೆ ಆಮೇಲೆ ಟೊಮೊಟೊ ಹಾಕ್ತೀನಿ ರೀ. ನೋಡಿ, ಒಂದು ಲೋಟ ನೀರು ಹಾಕ್ತೀನಿ. ಇದೆಲ್ಲ ಬೇಯಬೇಕಲ್ಲ, ಇನ್ನೂ ಅರ್ಧ ಹಾಕ್ತೀನಿ. ಒಂದೂವರೆ ಲೋಟ ಬೇಕು, ಒಂದೂವರೆ ಲೋಟ ಹಾಕ್ತಾ ಇದ್ದೀನಿ ನೋಡಿ ನೀರು. ಇದೆಲ್ಲ ಬೇಯಲಿಕ್ಕೆ ಬೇಕು. ಇದು ಅರ್ಧ ಬೆಂದ್ಮೇಲೆ ಟೊಮೊಟೊ ಹಾಕ್ತೀನಿ ನೋಡ್ರಿ. ಒಂದು ಸ್ಪೂನ್ ಹಾಕ್ತೀನಿ, ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನು ಒಂದು ಕಾಲು ಹಾಕಿದ್ದೀನಿ ಉಪ್ಪು. ಆಮೇಲೆ ಇದು ಟೊಮೊಟೊ ಹಾಕಿದ್ದೀನಿ. ಅರ್ಧ ಬೆಂದಮೇಲೆ ಹಾಕ್ತಾಯಿದ್ದೀನಿ ರೀ. ಟೊಮೊಟೊ ಮುಂಚೆನೇ ಹಾಕ್ಬಿಟ್ರೆ ಬೇಯಲ್ಲ, ಅದಕ್ಕೋಸ್ಕರ ಇವಾಗ ಉಪ್ಪು ಹಾಕ್ಬೇಕಾದ್ರೆ ಟೊಮೊಟೊ ಹಾಕ್ತೀನಿ. ಇದು ಒಂದು ಸ್ವಲ್ಪ ಕುದ್ಮೇಲೆ ಇನ್ನು ಪೌಡ್ರುಗಳು ಹಾಕೋದೆಲ್ಲ ನೋಡಿ. ಸ್ವಲ್ಪ ಹುಳಿ ಹಿಂಡ್ತೀನಿ, ಒಂಚೂರೇ ಇಷ್ಟೆ, ಒಂದು ಅರ್ಧ ನಿಂಬೆಹಣ್ಣಿನ ಹೋಳಿಗೆಯಷ್ಟು ಹುಳಿ ಹಿಂಡಿದ್ದೀನಿ. ನೆಕ್ಸ್ಟು ಸಾಂಬಾರು ಪುಡಿ ಹಾಕ್ತೀನಿ, ಒಂದೂವರೆ ಸ್ಪೂನು ಸಾಂಬಾರ.
ಒಂದು ಸ್ಪೂನು ಇದು ಪುಟಾಣಿ ಪುಡಿ, ಕಡಲೆ ಪುಡಿ ಅಂತೀವಿ, ಪುಟಾಣಿ, ಕಡಲೆ, ಹುರ್ಗಡ್ಲೆ ಹುರ್ಗಡ್ಲೆ ಪುಡಿ. ಒಂದು ಸ್ಪೂನು ಗುರಾಳ್ ಪುಡಿ, ಹುಚ್ಚೆಳ್ಳು ಗುರಾಳು ಎರಡು ಅಂತಾರೆ. ಇದನ್ನೆಲ್ಲ ಹಾಕಿ ಒಂದು ಐದು ನಿಮಿಷ ಕುದಿಸ್ಬಿಟ್ರೆ ಪಲ್ಯ ರೆಡಿ. ನೋಡಿ ಹೇಗಾಗಿದೆ ಪಲ್ಯ. ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಇದೆಲ್ಲ ಹಾಕಿರೋ ಸಾಮಾನೆಲ್ಲ ಹತ್ತಬೇಕಲ್ಲ, ಇದೆಲ್ಲ ಹತ್ತಿದ ಮೇಲೆ ಪಲ್ಯ ರೆಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲ್ಯ, ತುಂಬ ಚೆನ್ನಾಗಾಗಿದೆ. ಈ ಥರ ಎಲ್ಲ ನೀವು ಮಿಕ್ಸ್ ತರಕಾರಿ ಮಾಡ್ಕೊಳ್ಳಿ. ನೋಡಿ ಸೌತೆಕಾಯಿ, ಈರುಳ್ಳಿ, ತರಕಾರಿ ಪಲ್ಯ, ರೊಟ್ಟಿ ಎಲ್ಲ ಹೇಗಿದೆ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Comment ಬಾಕ್ಸಲ್ಲಿ ಹಾಕಿ, ಸ್ವಲ್ಪ ಏನಾದರೂ ತಪ್ಪಾಗಿದ್ದರೆ ತಿದ್ಕೋತೀನಿ. ಎಲ್ಲ ಸ್ವಲ್ಪ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಏನಾದ್ರು ಮಿಸ್ಟೇಕ್ ಇದ್ದರೆ.